ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಹೊಳಲು ಗ್ರಾಮದ ಸ್ವಾಮಿ ವಿವೇಕಾನಂದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶನಿವಾರ ಸುಮಾರು ಒಂದು ಚೀಲಕ್ಕೂ ಹೆಚ್ಚು ಮಕ್ಕಳು ಊಟ ಮಾಡುವ ಅಕ್ಕಿಯನ್ನು ಕಸದ ರಾಶಿಗೆ ಸುರಿಯಲಾಗಿದೆ. ರೈತ ಬೆಳೆಯುವ ಅನ್ನದ ಪ್ರತಿ ಅಗುಳಿನಲ್ಲಿ ಬಹಳಷ್ಟು ಶ್ರಮವಿದೆ. ಒಂದು ಹೊತ್ತಿನ ಅನ್ನಕ್ಕಾಗಿ ಎಷ್ಟೋ ಜೀವಗಳು ಪರದಾಡುತ್ತಿವೆ. ಹೀಗಿರುವಾಗ ಸುಲಲಿತರಾದವರು ಇಂಥ ಕೆಲಸ ಮಾಡಿದರೆ ಏನನ್ನಬೇಕು ಗೊತ್ತಾಗುತ್ತಿಲ್ಲವಾ? ಇದನ್ನ ಬಿಸಿ ಊಟ ಸಹಾಯಕ ನಿರ್ದೇಶಕರು ಹಾಗೂ ತಾಲೂಕು ಶಿಕ್ಷಣಾಧಿಕಾರಿಗಳು ಕೂಡಲೇ ತಪಾಸಣೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ನಾನು ರಜೆಯಲ್ಲಿದ್ದೇನೆ. ಘಟನೆ ನಡೆದಿರುವುದು ನನ್ನ ಗಮನಕ್ಕೆ ಇಲ್ಲ. ನಾನು ಅಡಿಗೆ ಮಾಡುವವರನ್ನು ವಿಚಾರಿಸಿದಾಗ ಊಟ ಮಾಡಲು ಯೋಗ್ಯವಾಗಿರದ ಕಾರಣ ಚೆಲ್ಲಿದ್ದೇವೆ ಎಂದು ತಿಳಿಸಿದ್ದಾರೆ ಕೆ ಲಿಂಗಪ್ಪ, ಮುಖ್ಯ ಶಿಕ್ಷಕರು. ವರದಿ ಎಚ್ ಸುಭಾಷ್ ಚಂದ್ರ, ಹೊಳಲು.